NEET ಮತ್ತು UGC NET ಪರೀಕ್ಷೆಯಲ್ಲಿ ಅಕ್ರಮವನ್ನು ಖಂಡಿಸಿ ತುಮಕೂರಿನಲ್ಲಿ SIO ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. NEET ಮತ್ತು UGC NEET ಪರೀಕ್ಷೆಯಲ್ಲಿ ಆದ ಅಕ್ರಮವನ್ನು ಖಂಡಿಸಿ NEET ಮತ್ತು ಇತರ ಕೇಂದ್ರೀಯ ಪ್ರವೇಶಾತಿ ಪರೀಕ್ಷೆಯನ್ನು ರದ್ದುಪಡಿಸಲು SIO ಆಗ್ರಹಿಸಿತು. ಕೇಂದ್ರ ಸರ್ಕಾರವು ವೈದ್ಯಕೀಯ ಮತ್ತು ಇತರ ಉನ್ನತ ಶಿಕ್ಷಣ ಪ್ರವೇಶಾತಿಗೆ ನಡೆಸುವ ಕೇಂದ್ರೀಕೃತ ಪರೀಕ್ಷೆಯನ್ನು ರದ್ದುಪಡಿಸಬೇಕು ಹಾಗೂ ಆಯಾ ರಾಜ್ಯಗಳು ಪರೀಕ್ಷೆಯನ್ನು ನಡೆಸಲು ಕೇಂದ್ರ ಸರ್ಕಾರವು ಅನುಮತಿ ನೀಡಬೇಕು ಮತ್ತು ಪರೀಕ್ಷೆಯಲ್ಲಿ ಅನ್ಯಾಯಕ್ಕೆ ಒಳಗಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಬೇಕೆಂಬ ಹಕ್ಕೊತ್ತಾಯವನ್ನು Student of Islamic Organisation of India Tumakuru ಒತ್ತಾಯಿಸಿತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಜಿಲ್ಲಾ ಸಂಚಾಲಕಿ. ಏನು ಇಂದು ಈ ಶಿಕ್ಷಣ ವ್ಯವಸ್ಥೆನ ನಾವು ನೋಡ್ತಾ ಇದೀವಿ, ತುಂಬಾ ಬೇಸರದ ಸಂಗತಿ, ಗಂಭೀರ ಆದಂತಹ ಸಮಸ್ಯೆ. ಮಕ್ಕಳು NEET ವೈದ್ಯಕೀಯ ಪರೀಕ್ಷೆಯನ್ನ ಗಂಭೀರವಾಗಿ ತಗೊಂತಾರೆ, ಕೋಚಿಂಗ್ ಹೋಗ್ತಾರೆ. ಸಾಮಾಜಿಕವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಡತನದಿಂದ ಏನೋ ಒಂದು ಸರ್ಕಸ್ ಮಾಡಿ ಮಕ್ಕಳನ್ನ NEET ಕೋಚಿಂಗ್ಗೆ ಸೇರಿಸ್ತಾ ಇದ್ದಾರೆ. ಅದು ನಮ್ಮ ಸರ್ಕಾರ ಕೇಂದ್ರೀಕೃತ ಪರೀಕ್ಷೆಯನ್ನು ನಡೆಸ್ತಕ್ಕಂಥ ಸರ್ಕಾರ ಮತ್ತು ಕೋಚಿಂಗ್ ಸೆಂಟರ್ಗಳ ಅವ್ಯವಹಾರವನ್ನ ನಾವು ಖಂಡಿಸಬೇಕು. ನಿಜವಾಗ್ಲೂ ಇದು ಸರ್ಕಾರಕ್ಕೆ ಮನುಷ್ಯತ್ವ, ಮಾನವೀಯತೆ ಇದ್ರೆ ಮಕ್ಕಳುಗಳ ಶಿಕ್ಷಣ ವ್ಯವಸ್ಥೆ ಜೊತೆ ಆಟ ಆಡಬಾರ್ದು. ಈಗಾಗ್ಲೇ ನಮಗೆ ಶಿಕ್ಷಣ ಹಲವಾರು ಬದಲಾವಣೆಗಳನ್ನ ತಂದ್ಕೊಟ್ಟಿದೆ. ಎಲ್ಲಾ ರೀತಿಯ ಶಿಕ್ಷಣಗಳಲ್ಲಿ ಸಮಸ್ಯೆ ಖಂಡಿತ ಇದೆ. ಮಕ್ಕಳು ಈಗಾಗ್ಲೇ SSP ಬರ್ತಾ ಇಲ್ಲ ಅಂತ ಬೀದಿಗಿಳಿತಾ ಇದ್ದಾರೆ. ಈಗ ನೋಡಿದ್ರೆ ಕೋಚಿಂಗ್ ವಿಷಯದಲ್ಲಿ ಅವ್ಯವಹಾರ ಆಗುತ್ತೆ ಅಂದ್ರೆ ಎಂತದಿದು? ಹಂಗಾರೆ ವೈದ್ಯಕೀಯ ಸರ್ಟಿಫಿಕೇಟ್ಗೋಸ್ಕರ ಅವ್ಯವಹಾರ ನಡೀತಾ ಇದೆ ಅಂದ್ರೆ ಹಣ ಇದ್ದವರು ದೌರ್ಬಲ್ಯ ಆಗ್ತಾ ಇದೆ. ಪ್ರತಿನಿತ್ಯ ಕಷ್ಟಪಟ್ಟು ಓದ್ತಕ್ಕಂತ ಮಕ್ಕಳ ಪರಿಸ್ಥಿತಿ ಏನಾಗಿದೆ? ಎಲ್ಲಿದೆ ನಮ್ಮ ಸರ್ಕಾರ? ಅದರಲ್ಲೂ ಸರ್ಕಾರದವರ ಕೈವಾಡ ಇದೆ ಅಂತ ಅಂದ್ರೆ ನಾವು ನಿಜವಾಗ್ಲೂ ಇದೊಂದು ಖಂಡಿಸ್ತಕ್ಕಂಥದ್ದು. ಇದನ್ನ ನಾವು ಸಾಮಾನ್ಯವಾಗಿ ಇದನ್ನು ತೆಗೆದುಕೊಳ್ಬಾರ್ದು. ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲ ಶ್ರೀಮಂತರಿಗೆ ಪರ ಸರ್ಕಾರ ಕೈಗೊಳ್ತಾ ಇದೆ. ನಿಜವಾಗ್ಲೂ ಈ ಬಿಜೆಪಿ ಸರ್ಕಾರಕ್ಕೆ ನಿಜವಾದಂತಹ ಧಿಕ್ಕಾರ. ಬಡ ಮಕ್ಕಳು ಶಿಕ್ಷಣ ವ್ಯವಸ್ಥೆ ಎತ್ತ ಹೋಗ್ತಿದೆ. ಇವತ್ತು ನಮ್ಮ ಮಕ್ಕಳು ಯಾವ ಕಡೆ ಹೋಗ್ತಾ ಇದ್ದಾರೆ? ಹಂಗಾದ್ರೆ ನಾವು ಶಿಕ್ಷಣ ಕಳಿಸ್ತೀವಿ, ಸಂಸ್ಕೃತಿ ಕಳಿಸ್ತೀವಿ, ನನ್ನ ಮಕ್ಕಳು ಭವಿಷ್ಯ ಉದ್ಧಾರ ಆಗುತ್ತೆ ಅಂತ ಕೂತಿರ್ತಕ್ಕಂಥ ನಮ್ಮ ಪೋಷಕರಿಗೆ ಮಕ್ಕಳು ಏನಂತ ಹೇಳ್ತಾ ಇದ್ದಾರೆ? ಈ ಸರ್ಕಾರಕ್ಕೆ ಏನಾಗಿದೆ? ಅಟ್ಲೀಸ್ಟ್ ಒಂದು ವ್ಯವಸ್ಥೆ ಕೂಡ, ಒಂದು ಯಾವುದೇ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಸರ್ಕಾರ. ಅದ್ರಲ್ಲಿ ಮಕ್ಕಳ ಜೊತೆ ಆಟ ಆಡುತ್ತಲ್ಲ ಈ ಸರ್ಕಾರಕ್ಕೆ ಧಿಕ್ಕಾರ ಇರ್ಬೇಕಿದಂತ ಘೋರ ಅನ್ಯಾಯ ಇದು.
I am a student of MBA who is pursuing MBA now. And apart from that, I was one of the more than 9 lakh students who attempted UGC NET exam. I had to travel 20 kilometers from my residence to reach the center, and I had to face many other hardships because I am a mother of two kids. But despite all of this, when I appeared for the exam, the very next day, it was announced that the exam was cancelled. So this is the injustice and the indiscrepancies in our system, education system, that is hindering us from getting a proper career in our futures.
So we as dedicated students and responsible citizens of this country raise voice and demand the government and the authorities who are the culprits against who made this scam possible to be held responsible, and we demand thorough investigation and also strict punishment and action against the authorities who have made this scam possible.
ಪೂರ್ಣವಾಗಿ ತಯಾರಿಯನ್ನ ಮಾಡಿ ಬೆಳಗ್ಗೆದ್ದು ಇನ್ನೇನ್ ಪರೀಕ್ಷೆಗೆ ಹೋಗ್ಬೇಕು ಅಂದ್ರೆ UGC net ಪರೀಕ್ಷೆ ನಮ್ಮ ಕೇಂದ್ರ ಸರ್ಕಾರ ಕ್ಯಾನ್ಸಲ್ ಮಾಡಿದೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಅವರು ಮಾಡಿರುವಂತಹ ಒಂದು ಪರಿಶ್ರಮ ಆಗಿರ್ಬೋದು, ಹಾರ್ಡ್ ವರ್ಕ್ ಆಗಿರ್ಬೋದು, ಪೂರ್ತಿ ವೇಸ್ಟ್ ಆಯ್ತಲ್ಲ. ಇದಕ್ಕೆ ಯಾರು ಉತ್ತರ ಕೊಡೋರು? ಅದಾಲ್ದಲೆ ನೀವು ಪ್ರತಿಯೊಂದು ಮಾರಾಟವನ್ನ ಮಾಡಿದ್ರಿ, ಆದ್ರೆ ನೀಟುವ ಒಂದು ಕ್ವಶನ್ ಪೇಪರ್, ಒಂದೊಂದು ಕ್ವಶನ್ ಪೇಪರ್ 30-30 ಲಕ್ಷಕ್ಕೆ ಮಾರಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಈ ಒಂದು ಭಾರತ ದೇಶದ ಪ್ರತಿಯೊಬ್ಬ ವಿದ್ಯಾರ್ಥಿ ಯಾರ್ಯಾರು ನೀಟ್ ಬರ್ತಾರೆ ನಿಮ್ಮ ಸರ್ಕಾರಕ್ಕೆ ಛೀಮಾರಿ, ಇವತ್ತು ನಿಮ್ಮ ಸರ್ಕಾರಕ್ಕೆ ಛೀಮಾರಿ ನಾವು ಹಾಕ್ತೇವೆ. ಒಂದೊಂದು ಪ್ರಶ್ನೆ ಪತ್ರಿಕೆಯನ್ನ 30-30 ಲಕ್ಷಕ್ಕೆ ಮಾರಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ನಾವು ಈ ವೇದಿಕೆಯಿಂದ ನಿಮಗೆ ಕೇಳ್ತೇವೆ. ಆ ವಿದ್ಯಾರ್ಥಿಗಳು ಪಟ್ಟಿರುವಂತಹ ಪರಿಶ್ರಮವನ್ನ 30 ಲಕ್ಷಕ್ಕೆ ಅಳದ್ರಲ್ಲ, ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ಆಗ್ಬೇಕು ಇಲ್ವಾ? ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಾವು ಇವತ್ತು ಸೇರಿದ್ದೇವೆ. ಪ್ರತಿಯೊಂದು ಜನತೆ ಇವತ್ತು ಈ ಒಂದು ಪ್ರಶ್ನೆಯನ್ನ ಎತ್ತಲೇಬೇಕು. ನಿಮ್ಮ ನಾಳೆ ಇವತ್ತು ಈ ಮಕ್ಕಳಿಗಾಗಿದೆ, ನಾಳೆ ತುಮಕೂರಿನ ಬೇರೆ ಪ್ರಜೆಗಳ ಮಕ್ಕಳಿಗಾಗುತ್ತೆ. ಅದನ್ನೇ ಪ್ರಶ್ನೆ ಮಾಡೋರು ಯಾರು? ಆ ಮಕ್ಕಳು ಪಟ್ಟಿರುವಂತಹ ಒಂದು ಪರಿಶ್ರಮ, ಅದಕ್ಕೆ ಫಲ ಯಾರಿದ್ ಮಾಡ್ತಾರೆ? ಅದಕ್ಕೆ ಇಂತಹ ಒಂದು ಧ್ವನಿಯನ್ನ ನಾವು SIO ಆಗಿರ್ಬೋದು, GO ಆಗಿರ್ಬೋದು, ಯಾವುದೇ ಒಂದು ರಾಜಕೀಯ ಅಜೆಂಡಾ ಇಲ್ಲದೆ ಬರೀ ನಮ್ಮ ವಿದ್ಯಾರ್ಥಿಗಳ ಬೆಳವಣಿಗೆಗೋಸ್ಕರ ಮಾತ್ರ ನಾವಿವತ್ತು ಈ ಒಂದು ಮನವಿಯನ್ನ ತಗೊಂಡು ಬಂದಿದ್ದೇವೆ. ನಿಮ್ಮ ಕೈಯಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ನ್ಯಾಯವನ್ನ ಕೊಡಿಸ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಪದವನ್ನ ತ್ಯಾಗ ಮಾಡಿ ನಿಮ್ಮ ಮನೆಗಳಿಗೆ ನೀವು ಹೋಗಬಹುದು. ಬೇರೆಯವರು ಈ ಒಂದು ದೇಶವನ್ನ, ಸರ್ಕಾರವನ್ನ ನಡೆಸಲಿಕ್ಕೆ ತಯಾರಿ ಇದ್ದಾರೆ. ನಿಮಗೆ ಕಾಯ್ಕೊಂಡು ಯಾರು ಇಲ್ಲಿ ಕುತ್ಕೊಂಡಿಲ್ಲ. ಸೊ ಹಾಗಾಗಿ ಎಷ್ಟು ಮಕ್ಕಳಿಗೆ 23 ಅಥವಾ 24 ಲಕ್ಷ ಮಕ್ಕಳಿಗೆ ಏನು ನಮ್ಮ ಭಾರತದಲ್ಲಿ ಅನ್ಯಾಯ ಆಗಿದೆ, ಅಷ್ಟು ಮಕ್ಕಳಿಗೆ ನೀವು ನ್ಯಾಯವನ್ನ ಕೊಡಲೇಬೇಕು. ನಿಮ್ಮ ಕೈಯಲ್ಲಿ ನ್ಯಾಯವನ್ನ ಇದು ಮಾಡಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಪದವನ್ನ ತ್ಯಾಗ ಮಾಡಿ ಮನೆಗಳಿಗೆ ನೀವು ತೆರಳಬಹುದು.
ಅವರ ಸರ್ಕಾರದ MLAಗಳು, MPಗಳು ಇದರಲ್ಲಿ ಭಾಗಿಯಾಗಿದ್ದಾರಂತ ಎಲ್ಲ ರೀತಿಯ ನಮಗೆ ಅನುಮಾನ ಬಂದಿದೆ. ತನಿಖೆ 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 ಹೆಸರಲ್ಲಿ ಅವರಿಗೆ ಉಳಿಸುವ ಪ್ರಯತ್ನ ಮಾಡ್ತಾ ಇದೆ. ತನಿಖೆ ನಡೆಸಿ ಸರಿಯಾದ ಅವರಿಗೆ ಶಿಕ್ಷೆ ಕೊಡಬೇಕು. ಕೇಂದ್ರದ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ, ಅವರು ಕೇಂದ್ರ ಸರ್ಕಾರ ಎಜುಕೇಶನ್ ಮಿನಿಸ್ಟರ್ ಶೀಘ್ರವಾಗಿ ಅವರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಇಂಥ ಲಕ್ಷ್ಯಗೆಟ್ಟ ನಿರ್ಲಕ್ಷ್ಯ ತೋರುವಂತಹ ವಿದ್ಯಾರ್ಥಿಗಳ ಭವಿಷ್ಯದಿಂದ ಆಟ ಆಡುವಂತಹ ರಾಜಕೀಯ ಏನ್ ಪಕ್ಷಗಳಿದಾವೆ, ಏನು ಆಟ ಆಡ್ತಾ ಇದ್ದಾರೆ, ಎಲ್ಲರೂ ಬೀದಿಗೆ ಬರಬೇಕು. ನಮ್ಮ ಬೇರೆ ಏನು ಪಕ್ಷ ನಾಯಕರಿದ್ದಾರೆ, ಅವರು ಕೂಡ ಬೀದಿಗೆ ಬಂದು ಇಂಥ ನಾಚಿಕೆಗೆಟ್ಟ ಸರ್ಕಾರ ವಿರುದ್ಧ ಓಡಾಡಬೇಕು.